ದೇಶಾದ್ಯಂತ ಅಕ್ಟೋಬರ್ 2 ಅಂದರೆ ಇಂದಿನ ದಿವಸ ಗಾಂಧಿ ಜಯಂತಿಯ ದಿನದಂದು ಸ್ವಚ್ಛತೆಯ ಅಭಿಯಾನ ಮಾಡ್ತಾ ಇದ್ದಾರೆ. ಆ ಅಭಿಯಾನದ ಜೊತೆಗೆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳ ಒಂದು ಮಾಂಗಲ್ಯವನ್ನು ಕಸಿಯುತ್ತಿರುವಂಥ ಮದ್ಯಮುಕ್ತ ದೇಶವನ್ನಾಗಿ ಮಾಡುವ ಜೊತೆಗೆ ಹೆಣ್ಣು ಮಕ್ಕಳ ಮೇಲೆ ಪ್ರತಿದಿನ ಪ್ರತಿಕ್ಷಣ ನಡೆಯುತ್ತಿರುವ ದೌರ್ಜನ್ಯ, ಅತ್ಯಾಚಾರ ತಡೆಗೆ ಪ್ರಬಲವಾದ ಕಾನೂನನ್ನು ಜಾರಿಗೆ ಮಾಡಬೇಕು. ಯಾಕಂದರೆ ಇವತ್ತು ಗಾಂಧಿ ಜಯಂತಿಯಂದು ಸತ್ಯಮೇವ ಜಯತೆ ಎಂಬ ವೇದವಾಕ್ಯದೊಂದಿಗೆ ಇಡೀ ದೇಶದ ಶಾಂತಿಯಿಂದ ನಮಗೆ ಬ್ರಿಟಿಷರಿಂದ ಒಂದು ಸ್ವತಂತ್ರವನ್ನು ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರ ಕನಸು ಏನಾಗಿತ್ತಂದರೆ, ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಓಡಾಡಿದರೆ ಮಾತ್ರ ನಮಗೆ ನಿಜವಾದ ಸ್ವತಂತ್ರ ಬಂದ ಒಂದು ಸ್ವತಂತ್ರ ದಿನಾಚರಣೆ ಬಂದ ದಿನದಾಗ್ತದೆ ಅಂತೇಳಿ ಅವರು ಆಸೆ ಪಟ್ಟಿದ್ದರು. ಆ ಆಸೆ ಇದುವರೆಗೂ ಈಡಾಗಿಲ್ಲ. ಯಾಕಂದರೆ ಮುಕ್ಕಾಲು ದಶಕ ಆಗಿದೆ ನಮಗೆ ಸ್ವಾತಂತ್ರ್ಯ ಬಂದು. ಇದುವರೆಗೂ ಪ್ರತಿದಿನ ಒಂದಲ್ಲ ಒಂದು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾನೇ ಇದೆ. ತಂದೆ ಮಗಳ ಮೇಲೆ ಇರ್ಬೋದು, ತಾಯಿ ಮೇಲೆ ಮಗನ ಇರ್ಬೋದು, ಅಣ್ಣ ತಂಗಿಯರ ಮೇಲೆ ಇರ್ಬೋದು, ಯಾವುದೇ ರೀತಿ ಅತ್ಯಾಚಾರ ನಡೀತಾನೇ ಇದೆ. ಅತ್ಯಾಚಾರ ನಡೆದಂಥ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತಹ ನಮ್ಮ ದೇಶದಲ್ಲಿ ಹೆಣ್ಣಿಗೆ ರಕ್ಷಣೆ ಇಲ್ಲದಂತಾಗಿದೆ. ಅದರಿಂದ ಗಾಂಧಿ ಜಯಂತಿಯಂದು ಸ್ವಚ್ಛತೆಯ ಜೊತೆಗೆ ಮದ್ಯಮುಕ್ತ ದೇಶವನ್ನಾಗಿ ಮಾಡಬೇಕು. ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಮುಖಾಂತರ ಹೆಣ್ಣು ಮಕ್ಕಳ ಒಂದು ರಕ್ಷಣೆಗೆ ಕಾನೂನನ್ನು ರಕ್ಷಣೆ ಮಾಡಬೇಕೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಗಾಂಧಿ ಜಯಂತಿಯಂದು ಒತ್ತಾಯ ಮಾಡ್ತಾಯಿದ್ದೀವಿ.